ರಾಯ್ಸ್ ಎಂಟರ್ಟೈನ್ಮೆಂಟ್ ಚಿತ್ರ ಸಂಸ್ಥೆಯಿಂದ ಹೊಸ ನಿರ್ಮಾಪಕರು ಶಶಿಧರ್ ಅವರು ಯುವಕರಿದ್ದಾರೆ. ಅದರ ಜೊತೆಯಲ್ಲಿ ರಘು ಅಂತಕ್ಕಂಥ ಯುವ ನಿರ್ದೇಶಕರು ಮತ್ತು ಎಲ್ಲ ಯುವ ಕಲಾವಿದರುಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಜಸ್ಟ್ ಪಾಸ್ ಅಂತಕ್ಕಂಥ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಚಿತ್ರವನ್ನು ತಾವೆಲ್ಲ ನೋಡೋದ್ರ ಮುಖಾಂತರ ಯುವ ಪ್ರತಿಭೆಗಳಿಗೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ಕೊಡಬೇಕು ಅಂತಕ್ಕಂಥ ಮತ್ತು ಈ ಒಂದು ಸಿನಿಮಾ ಅತ್ಯಂತ ಉತ್ತಮ ರೀತಿಯಲ್ಲಿ ಯುವ ರಾಯ್ಸ್ ಎಂಟರ್ಟೈನ್ಮೆಂಟ್ ಚಿತ್ರ ಸಂಸ್ಥೆಯಿಂದ ಹೊಸ ನಿರ್ಮಾಪಕರು ಶಶಿಧರ್ ಅವರು ಯುವಕರಿದ್ದಾರೆ. ಅದರ ಜೊತೆಯಲ್ಲಿ ರಘು ಅಂತಕ್ಕಂಥ ಯುವ ನಿರ್ದೇಶಕರು ಮತ್ತು ಎಲ್ಲ ಯುವ ಕಲಾವಿದರುಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಜಸ್ಟ್ ಪಾಸ್ ಅಂತಕ್ಕಂಥ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಚಿತ್ರವನ್ನು ತಾವೆಲ್ಲ ನೋಡೋದ್ರ ಮುಖಾಂತರ ಯುವ ಪ್ರತಿಭೆಗಳಿಗೆ ತಮ್ಮೆಲ್ಲರ ಪ್ರೋತ್ಸಾಹವನ್ನು ಕೊಡಬೇಕು ಅಂತಕ್ಕಂಥ ಮತ್ತು ಈ ಒಂದು ಸಿನಿಮಾ ಅತ್ಯಂತ ಉತ್ತಮ ರೀತಿಯಲ್ಲಿ ಯುವ
ಇದು ಮಾನವೀಯ ಸಂದೇಶದ ಜನವಾಹಿನಿ.